ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ ಗುರುಗುಂಟಾದಲ್ಲಿ ಬಾರ್ಕೋಲು ಚಳುವಳಿ. 136 ಸೀಟಿವೆ ಎಂದು ದಿಮಾಕ್ ಮಾಡಬೇಡಿ ಸಿದ್ದರಾಮಯ್ಯ, ಡಿಕೆಶಿಗೆ ಸಿಎಂ ಕುರ್ಚಿದೆ ಚಿಂತೆ, ರೈತರ ಮನವಿಗೆ ಸ್ಪಂದಿಸಲು ಪೂರೈಸುತ್ತಿಲ್ಲ, ಕೋಡಿಹಳ್ಳಿ ವ್ಯಂಗ್ಯ. ನಿನ್ನ ಬಳಿ 136 ಸೀಟಿವೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ದಿಮಾಕಿನಲ್ಲಿದ್ದಾರೆ. ಉಪಮುಖ್ಯಮಂತ್ರಿ ಡಿಕೆಶಿ ಮುಖ್ಯಮಂತ್ರಿ ಕುರ್ಚಿಗಾಗಿ ದೇಶದಲ್ಲಿನ ದೇಗುಲಗಳಿಗೆ ಭೇಟಿ ಕೊಟ್ಟು ಕಾಲಹರಣ ಮಾಡುವ ಅವರಿಗೆ ರೈತರ ಬಗ್ಗೆ ಚಿಂತಿಸಲು ಪುರುಸೊತ್ತಿಲ್ಲ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಕಟುವಾಗಿ ಟೀಕಿಸಿ ಅಸಮಾಧಾನ ವ್ಯಕ್ತಪಡಿಸಿದರು. ಕಳೆದ ಶನಿವಾರದಿಂದ ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗುರುಗುಂಟಾದ ರಾಷ್ಟ್ರೀಯ ಹೆದ್ದಾರಿ ಬದಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಕೃಷ್ಣಾ ಬಲದಂಡೆ ನಾಲೆಗಳಿಗೆ ಏಪ್ರಿಲ್ 20ರವರೆಗೆ ನೀರು ಹರಿಸಲು ಆಗ್ರಹಿಸಿ ನಡೆಸುತ್ತಿರುವ 8ನೇ ದಿನದ ಅಹೋರಾತ್ರಿ ಧರಣಿಯ ಬಾರುಕೋಲು ಚಳುವಳಿಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ರೈತರ ಬೆಂಬಲದಿಂದಲೇ ನೀನು ಮುಖ್ಯಮಂತ್ರಿ ಆಗಿದ್ದೀಯಾ, ಜಾಸ್ತಿ ದಿಮಾಕ್ ಮಾಡಬೇಡ. ರೈತರು ಮುನಿದ್ರೆ ಮುಂದಿನ ಚುನಾವಣೆಯಲ್ಲಿ 36 ಸೀಟ್ ಬರುವುದು ಕಷ್ಟವಾದಿತ್ತು. ರೈತರ ಬದುಕಿನ ವಿಷಯದಲ್ಲಿ ಎಚ್ಚರಿಕೆಯಿಂದ ಹೆಜ್ಜೆ ಇಡು ಎಂದು ಸಲಹೆ ನೀಡಿದರು. ಸಿಎಂ ಕುರ್ಚಿಗಾಗಿ ಕಾಲಹರಣ ಮಾಡುವ ನೀನು ಮತ್ತು ಡಿಸಿಎಂ ಡಿಕೆಶಿ ನಿಮ್ಮಿಬ್ಬರಿಗೆ ಕಾಳಜಿ ಇದ್ರೆ ಕೃಷ್ಣ ಮೇಲ್ದಂಡೆ ಯೋಜನೆ 3ನೇ ಹಂತದ ಕೆಲಸ ಮುಕ್ತಾಯಗೊಳಿಸಿ ಎಂದು ಹೇಳಿದರು. ರೈತರ ಆತ್ಮಹತ್ಯೆ ಪ್ರಕರಣ ಕಡಿಮೆ ಮಾಡಬೇಕಾದ್ರೆ ವಿಜ್ಞಾನಿ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದಂತೆ ಬೆಳೆಗೆ 2+50 ಕನಿಷ್ಠ ಶಾಸನಬದ್ಧ ಬೆಂಬಲ ಬೆಲೆ ನಿಗದಿಯಾಗಲು ಪ್ರಯತ್ನಿಸಿ ಅಂದಾಗ ರೈತರ ಸರಣಿ ಆತ್ಮಹತ್ಯೆಗಳು ಕಡಿಮೆ ಪ್ರಮಾಣದಲ್ಲಾಗುತ್ತವೆ ಎಂದು ಸಲಹೆ ಮಾಡಿದರು. ಸೂಟ್ಕೇಸ್ನಲ್ಲಿ ಕೋಟಿ ಕೋಟಿ ಹಣ ನೀಡುವ ಆಂಧ್ರ, ತೆಲಂಗಾಣ ದೊಡ್ಡ ದೊಡ್ಡ ಕೈಗಾರಿಕೆಗಳಿಗೆ ನೀರು ಬಿಡುವ ವಿಷಯದಲ್ಲಿ ಯಾವುದೇ ಸಲಹಾ ಸಮಿತಿ ನಿರ್ಧಾರ ಅವರಿಗೆ ಬೇಕಿಲ್ಲ ಎಂದು ಛೇಡಿಸಿದರು. ರೈತರ ಕಾಲುವೆಗಳಿಗೆ ನೀರರಿಸಿ ಎಂದಾಗ ಜಲಾಶಯದಲ್ಲಿ ನೀರಿನ ಕೊರತೆ ಇಲ್ಲದ ಕಾನೂನಾತ್ಮಕ ತೊಡಕುಗಳು ಎದುರಿಟ್ಟು ರೈತರನ್ನ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ಹಿಂಗಾರು ಬೆಳೆ ಬರುವವರೆಗೂ ಏಪ್ರಿಲ್ 20ರವರೆಗೂ ನೀರು ಬಿಡಿ, ಇಲ್ಲದಿದ್ರೆ ಎಕರೆಗೆ 70,000 ನಷ್ಟದ ಹಣವನ್ನ ರೈತರಿಗೆ ಕೊಡಿ ಎಂದು ಸರ್ಕಾರಕ್ಕೆ ಎಚ್ಚರಿಸಿದರು. ಈ ಸಮಸ್ಯೆ ಸ್ಥಳೀಯವಾಗಿ ಈಡೇರದಿದ್ದಲ್ಲಿ ಲಕ್ಷ ಲಕ್ಷ ರೈತರೊಂದಿಗೆ ಸಿಎಂ ಸಿದ್ದರಾಮಯ್ಯ ಮನೆಗೆ ಮುತ್ತಿಗೆ ಹಾಕೋಣ ಎಂದು ಕರೆ ಕೊಟ್ಟು ರೈತರನ್ನ ಹುರಿದುಂಬಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಸಮಿತಿ ಹನುಮಂತಪ್ಪ ಹೊಳೆಯಾಚೆ, ಬಸವರಾಜ ಗೋಡಿಹಾಳ್, ಜಿಲ್ಲಾಧ್ಯಕ್ಷ ಶಿವಪುತ್ರ ಗೌಡ, ಲಿಂಗಸಗೂರು ತಾಲೂಕು ಅಧ್ಯಕ್ಷ ದುರ್ಗಾ ಪ್ರಸಾದ್, ಆನಂದ ಕುಂಬಾರ್, ರಾಮಣ್ಣ ಆದಪ್ಪ, ಬಾಷಾ ಸಾಬ್, ಹನುಮಂತ ಸೂಗೂರು, ಬಸಣ್ಣ, ಮಹಾಂತೇಶ್ ಬಿಜ್ಜಳ್, ಆದಪ್ಪ, ಲಕ್ಷ್ಮಣ್, ಬಾಲಪ್ಪ, ಸೋಮಾರೆಡ್ಡಿ ಸೇರಿದಂತೆ ಇನ್ನು ಅನೇಕ ಉಪಸ್ಥಿತರಿದ್ದರು. Ananth Turvihal, NKS TV4 news, Raichur.
ಹೇಳ್ತಾ ಇದೀವಪ್ಪ ಅಂದ್ರೆ, ನೀನು ಹಸಿರು ಟವಲ್ ಹಾಕಿ ನಮ್ ಜೊತೆ ಚಳವಳಿ ಮಾಡ್ದವ್, ಅದಕ್ಕೆ ನಿನ್ಗೆ ಅರ್ಥ ಆಗ್ಲಿ ಅಂತ ಹೇಳ್ತಾ ಇರೋದು. ನಿನಗೆ ಅರ್ಥ ಆಗೋದಾದ್ರೆ ಇದನ್ನ ಸರಿಯಾಗಿ ಏಪ್ರಿಲ್ 20ರವರೆಗೆ ನೀರನ್ನ ಕಂಟಿನ್ಯೂ ಮಾಡ್ಬೇಕು. ನಿಮ್ ಕಾಡಾದವರು ಬೆಂಗಳೂರಿನಲ್ಲಿ ಕೂತ್ಕೊಂಡು ಮಾತಾಡಿ ನಮಗೆ ನೀರು ಎಷ್ಟನೇ ತಾರೀಕುವರ್ಗ? ಏಪ್ರಿಲ್ 6ನೇ ತಾರೀಕುವರ್ಗ. ನಾವು ನಮ್ಮ ಬೆಳೆ ಬರ್ಲಿಕ್ಕೆ ಬೇಕಾಗುವಂತದ್ದು ಏಪ್ರಿಲ್ 20ರವರ್ಗ. ಈ ಕಾಡಾದವ್ರು ಏನ್ ಹೇಳಿದ್ದಾರೆ? ಈಗ ಮಾರ್ಚ್ ತಿಂಗಳಿಗೆ ಅವರು 23ಕ್ಕೆ ಅವ್ರು ಮುಕ್ತಾಯ ಮಾಡೋರು ಇದ್ದಾರೆ ಅಂತ ಏನೋ ಹೇಳ್ತಾ ಇದ್ರಲ್ವಾ? ಸರಿ, ಆಯ್ತಪ್ಪ. ಇನ್ನು ಉಳಿಕೆದ ಯಾರು ಕೊಡ್ಬೇಕು? ಉಳಿಕೆ ನಿಲ್ಸಿದ್ರೆ ಎಷ್ಟು ಪರ್ಸೆಂಟ್ ಬೆಳೆ ನಷ್ಟ ಆಗುತ್ತೆ? ಆ ನಷ್ಟ ಆಗೋ ಬೆಳೆಗೆ ಪ್ರತಿ ಎಕರೆಗೆ 70,000 ರೂಪಾಯಿ ಬಂಡವಾಳ. ಅದ್ರ ಮೇಲೆ ನಾನು ಕುಟುಂಬ ನಡೀತಾ ಇದೆ ತಾನೆ? ಏನಪ್ಪ, ನನ್ನ ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ದಾರೆ ತಾನೆ? ಶಾಲಾ ಕಾಲೇಜುಗಳಿಗೆಲ್ಲ ಹೋಗ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಹಿರಿಯರೆಲ್ಲ ಇದ್ದಾರೆ, ಅಜ್ಜಿ ಇದ್ದಾರೆ, ತಂದೆ ತಾಯಿ ಇದ್ದಾರೆ. ಆರೋಗ್ಯದ ಖರ್ಚು ಎಲ್ಲ ಬೆಳೆ ಬರ್ಲಿ ಬರ್ದೇ ಇರ್ಲಿ ಅದು ಬಂದೇ ಬರುತ್ತಾನೆ, ಬಂದೇ ಬರುತ್ತರು. ಉತ್ಪನ್ನ ಮಾಡೋದಕ್ಕೆ ಕನಿಷ್ಠ ಬೆಲೆ ಅಂತ ಯಾಕಿರ್ಬೇಕು? ಆಯ್ತಪ್ಪ, ಕನಿಷ್ಠ ಬೆಲೆ ಆಯ್ತು, ನೀವು ಗರಿಷ್ಠ ಕೊಡಕ್ ಆಗೋದಿಲ್ಲ. ಕನಿಷ್ಠ ಬೆಲೆ ಎಷ್ಟಿರ್ಬೇಕು? ಕನಿಷ್ಠ ಬೆಲೆನೇ ಎಷ್ಟಿರ್ಬೇಕು? ನೀವೆಲ್ಲ ಭತ್ತ ಬೆಳೆಗಾರರು, ನೀವೆಲ್ಲ ಸರಿಯಾಗಿ ಯೋಚನೆ ಮಾಡ್ಬೇಕು. ಮಾಡಿದ ತಪ್ಪನ್ನೇ ಪದೇ ಪದೇ ಮಾಡಬಾರ್ದು. MSP ಕನಿಷ್ಠ ಬೆಲೆ ಎಷ್ಟಿರ್ಬೇಕು? ಈಗಾಗ್ಲೇ ಈಗ ಆಯ್ತು, ಈಗ ನೀವು 3,500 ಹೇಳ್ತಾ ಇರೋದನ್ನು ನಾನು ಒಪ್ತೀನಿ. ಆದ್ರೆ ಡಾಕ್ಟರ್ ಸ್ವಾಮಿನಾಥನ್ ಅಂತ ಹೇಳಿ ಒಬ್ಬ ಸೈಂಟಿಸ್ಟ್, ಕೃಷಿ ವಿಜ್ಞಾನಿಯನ್ನ ಇಲ್ಲಿಗೆ 25 ವರ್ಷದ ಹಿಂದೆ ನೇಮಕ ಮಾಡಿದ್ರು. ನಾವು ದಿಲ್ಲಿಯಲ್ಲಿ ಅನೇಕ ಚಳವಳಿಯನ್ನ ಮಾಡುವಾಗ ಅಲ್ಲಿ ಪ್ರಧಾನ ಮಂತ್ರಿಗೆ ಮನವಿ ಮಾಡಿದ್ವಿ, ಅಲ್ರಪ್ಪ ರೈತರು ವಿಷ ಕುಡಿದು ಸಾಯ್ತಾ ಇದ್ದಾರೆ, ದೇಶಾದ್ಯಂತ ಲಕ್ಷಾಂತರ ಜನ ವಿಷ ಕುಡಿದು ಸಾಯ್ತಾ ಇದ್ದಾರೆ, ನೇಣು ಹಾಕೊಂಡು ಜೀವ ಬಿಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿ ಬಾಯಿ ಬಿಡದಲೇ ಇರ್ತಕ್ಕಂತ ಸರ್ಕಾರ, ನೀವು ಜನರ ಸೇವೆ ಮಾಡಕ್ಕಿದ್ದೀರೋ ಜನರಿಗೆ ವಿಷ ಕುಡ್ಸಕ್ಕಿದ್ದೀರೋ ಅಂತ ಹೇಳಿ ಪ್ರಧಾನಮಂತ್ರಿ ಮನೆಯಲ್ಲಿ ಸುಮಾರು ಒಂದು 2 ಗಂಟೆ ಕಾಲ ಚರ್ಚೆ ನಡೀತು. ಈ ಚರ್ಚೆ ಆದ ಮೇಲೆ ಪ್ರಧಾನಮಂತ್ರಿ ಹೇಳಿದ್ರು, ನಾನು ಏನ್ ಮಾಡ್ಬೇಕು ಅಂತ ಹೇಳಿ. ಇಲ್ಲ, ನೀವು ಒಂದ್ ಕೆಲ್ಸ ಮಾಡಿ, ರೈತರು ಸಾಯೋದ್ ಬೇಡ ಅಂತ ಅಂದ್ರೆ ನೀವು ಅವರಿಗೆ ಲೈಫ್ ಸೆಕ್ಯೂರಿಟಿ ಕೊಡಿ. ಅವನು ಯಾಕೆ ಸಾಯ್ತಾ ಇದ್ದಾನೆ ಅಂತ ನಿಮಗೆ ಗೊತ್ತಿಲ್ಲ ತಾನೆ, ನೀನ್ ಸಾಯ್ಬೇಡಪ್ಪ, ತಿಂಗ್ಳ ನಿನ್ಗೊಂದ್ 10,000 ರೂಪಾಯಿ. ಅವಾಗ ನಾವು ಯಾವಾಗ ಹೇಳ್ತಾ ಇದ್ದೀನಿ, 94, 95ನೇ ಇಸ್ವಿನಲ್ಲಿ ಹೇಳ್ತಾ ಇದ್ದೀನಿ. ಆಗ 10,000 ರೂಪಾಯಿ ನಿನ್ನ ಅಕೌಂಟಿಗೆ ಪ್ರತಿ ತಿಂಗಳ ನಿಮಗೆ ಸಂಬಳದವ್ರಿಗೆ ಹೆಂಗ್ ಕೊಡ್ತೀವೋ ಹಂಗ್ ತಲುಪಿಸ್ಬಿಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿ ಅಂದ್ವಿ. ಆಗ ಸರಿಯಾಗತ್ತಾ ಅಂದ್ರು.